ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ನಾಲ್ಕು ಬಾರಿ ಗೆದ್ದ ಈಗ ಮಾಜಿ ಶಾಸಕರು ಹಾಗೂ ಪರಿಸರಕ್ಕಾಗಿ ನಾವು ಬೆಂಗಳೂರು ಇದರ ಸ್ಥಾಪಕ ಅಧ್ಯಕ್ಷರು ಹಾಗೂ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಗಿಣಿಗೇರಿ ಮತ್ತು ಸುತ್ತಮುತ್ತ ಬಾಧಿತ ಹಳ್ಳಿಗಳಿಗೆ ಸಮಯ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಭೇಟಿ ಕೊಟ್ಟರು ಹಾಗೂ ಗಿಣಿಗೇರಿ ಗ್ರಾಮದ ಇಲ್ಲಿರುವ ಕಾರ್ಖಾನೆ ಬಗ್ಗೆ ಪರಿಶೀಲನೆ ಮಾಡಿದರು.
ನಾವು ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಬಂದಿದ್ದೀವಿ. ಇವರು ಎ ಟಿ ರಾಮಸ್ವಾಮಿ ಅಂತ ನಾಲ್ಕು ಬಾರಿ ಶಾಸಕರಾಗಿದ್ದವರು. ಈಗ ರಾಜಕಾರಣನ ಬಿಟ್ಟು ಪರಿಸರಕ್ಕಾಗಿ ನಾವು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಕಳೆದ ಏಪ್ರಿಲ್ ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೊಪ್ಪಳದ ಸುತ್ತಮುತ್ತ ಇರುವಂತ ಕಾರ್ಖಾನೆಗಳಿಂದ ಮೊದಲಿಂದ ಮಾಡಿರ್ಬೇಕಿದ್ರೆ ಮೊದಲಿಂದ ಮಾಡಿ ಮೊದಲಿಂದ ಮಾಡಿ
ಸರ್, ಮಲ್ಲಿದ ಮಳೆ.
ನಾಲ್ಕು ಬಾರಿ ಶಾಸಕರಾಗಿದ್ದವರು ಈಗ ಕಳೆದ ಏಪ್ರಿಲ್ ಹನ್ನೆರಡನೇ ಏಪ್ರಿಲ್ ಹನ್ನೆರಡನೇ ತಾರೀಕಿಂದ ಪರಿಸರಕ್ಕಾಗಿ ನಾವು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಾವು ಈ ಸುತ್ತಮುತ್ತ ಹಳ್ಳಿಗಳನ್ನ ಕೆಲವನ್ನ ನಾವು ನೋಡಿದೀವಿ, ಶಾಲಾ ಮಕ್ಕಳುಗಳ ಜೊತೆ ಮಾತಾಡಿದೀವಿ, ಗ್ರಾಮದ ಜನರ ಜೊತೆ ಮಾತಾಡಿದೀವಿ. ಕಾರ್ಖಾನೆಗಳಿಂದ ಬರದ ಬರುವ ಧೂಳು ಹೊಗೆಯಿಂದ ಏನೇನು ಅನಾಹುತಗಳಾಗಿದ್ದಾವೆ ಅಂತ ಕಣ್ಣಾರೆ ನೋಡಿದೀವಿ, ಕೇಳಿದೀವಿ. ಈ ಎಲ್ಲಾ ವಿವರಗಳನ್ನ ನಾವು ಮಾನವ ಹಕ್ಕುಗಳ ಆಯೋಗಕ್ಕೆ ಮತ್ತು ಸರ್ಕಾರಕ್ಕೆ ಮತ್ತು ಲೋಕಾಯುಕ್ತ ಗಮನಕ್ಕೆ ತರಬೇಕು, ತರ್ತೀವಿ. ಅದಕ್ಕೆ ಇನ್ನೂ ಒಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ ಸಂಗ್ರಹಿಸಿ ಕೊಡಿ ಅಂತ ನಾವು ಅಲ್ಲಮಪ್ರಭು ಬೆಟ್ಟದೂರು ಮತ್ತು ಮಲ್ಲಿಕಾರ್ಜುನ್ ಗೋನಾಳ್ ಅವರಿಗೆ ಹೇಳಿದೀವಿ. ನಾವು ಈ ಸುತ್ತಲಿನ ಹಳ್ಳಿಗಳ ಜನರ ಜೊತೆ ಮಾತಾಡ ಆದ್ಮೇಲೆ ಈಗ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಹೋರಾಟಕ್ಕೆ ನೀವೆಲ್ಲರೂ ಬೆಂಬಲ ಕೊಡ್ಬೇಕು. ತುಂಬಾ ನೋವಾಗುತ್ತೆ, ಬೇಸರ ಆಗುತ್ತೆ. ಇದು ಈ ಇಲ್ಲಿ ಆಗಿರೋ ಅನಾಹುತಗಳು ಕಡಿಮೆ ಆಗ್ಲಿ ಅಂತ ನಾವು ನಿಮ್ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೀನಿ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ನಾವು ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಇವತ್ತು ಕೊಪ್ಪಳ ಜಿಲ್ಲೆ, ಕೊಪ್ಪಳ ನಗರ, ಕೊಪ್ಪಳ ಮತ್ತು ಭಾಗ್ಯನಗರದ ಸುತ್ತಮುತ್ತ ಇರೋ ಇಪ್ಪತ್ತು ಹಳ್ಳಿಗಳಲ್ಲಿ ಕಾರ್ಖಾನೆಗಳಿಂದ ಆಗಿರುವ ತೊಂದರೆಗಳ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಮತ್ತು ಶ್ರೀ ಅಲ್ಲಮಪ್ರಭು ಬೆಟ್ಟದೂರು ಮತ್ತು ಗೋನಾಳ್ ಮಲ್ಲಿಕಾರ್ಜುನ್ ಗೋನಾಳ್ ಅವರು ಮತ್ತು ಅವ್ರ ಸಂಗಡಿಗರು ಸೇರಿ ಮಾಡ್ತಾ ಇರುವಂತ ಅನಿರ್ದಿಷ್ಟ ಅವಧಿ ಕಾಲದ ಧರಣಿ ಸತ್ಯಾಗ್ರಹ.
ಏನಿದೆ ಪಟ್ಟಣ ಕಾಮೆಂಟ್ರಿ.